ನಾನು ಹೇಳ್ಕೊಟ್ಟಿದ್ದೆ ಹೇಳು.
ಫೋಟೋ ತಕ್ಕಂದು.
ಮೇಕಪ್ ಏನ್ ಬೇಡ ಹೇಳು.
Hi friends, welcome to Teji Vlogs.
ಹ್ಞೂ, ನಮ್ಮ ಅತ್ತೆಯವ್ರು ಇಬ್ರು ಸೀರೆ ತಗೊಂಡು ಇವಾಗ ನನಗೆ ತೂಗ್ತಾರೆ. ವೇಲ್ ಅರ್ಧ ಹೋಗುತ್ತೆ ನಾನು ಕುತ್ಕೊಂಡು. ಅಯ್ಯೋ ಶಿವನೇ ಅಂದ್ರೆ ಅದ್ ಯಾವ್ದು ಗೊತ್ತಾ? ಗೊತ್ತಿಲ್ಲ ಶಿವನೇ ಅಲ್ಲ, ಅದ್ ಬೇರೆ ಅದು. ಏ
ಸರ್ ಇನ್ನು
ದಿನ ಫಂಕ್ಷನ್ ಬಂದ್ಬಿಟ್ಟು ಬೆಳಗ್ಗೆ ಚಪ್ರದ ಪೂಜೆ ಮಾಡಿದ್ರು, ಟಿಫನ್ ಮಾಡಿದ್ವಿ.
ಹ್ಮ್
ನೆಕ್ಸ್ಟ್ ಒಳಗಡೆ ಬಂತು ಮಗಳು ಮದುಮಗಳ ಜೊತೆ ಫೋಟೋ ತೆಗೆಸ್ಕೊಂತ ಇದ್ದಾರೆ ಎಲ್ಲರೂ, ಬಾಯ್ಸ್ ಗರ್ಲ್ಸ್ ಎಲ್ಲ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಒಳಕಲ್ಲು ಬಿಸಕಲ್ಲು ಪೂಜೆ ನಡೀತಾ ಇದೆ ಒಳಗಡೆ.
ಹ್ಮ್
ಅರಿಶಿನ ಶಾಸ್ತ್ರ ಇವತ್ತೇ ಆಗುತ್ತೆ, ಬಳೆ ಶಾಸ್ತ್ರ ಇವತ್ತೆಲ್ಲ ಈ ಪ್ರೋಗ್ರಾಮ್.
ಹ್ಮ್ ಅರ್ಶಿನ ಬಳೆ
ನಗುವ ನಯನ
ಮಧುರ. ಆ ಕಡೆನೆ ನೋಡ್ರಿ, ಡೌಟ್ ಬಂದ್ಬಿಡುತ್ತೆ. ಹೇಳಿ ನಾನು ಹೊಡೆದ ಆಡ್ಸಿದೀನಿ ಅನ್ಕೋತಾರೆ. ನೀವು ನ್ಯಾಚುರಲ್ ಆಗಿ ಆಡ್ರಿ ಪ್ಲೀಸ್.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ
ತೇಗೆ ಹೊಸ ಭಾಷೆ ಇದು, ರಸ ಕಾವ್ಯವಿದು.
ಇದ ಹಾಡಲು ಕವಿಬೇಕೆ?
ಇಷ್ಟೇ. ಆಕೆ ಎರಡೇ ಲೈನ್ ಹೇಳಿ ನಾವು ಜಾಸ್ತಿ.
ಸಖತ್ತಾಗಿ ಡೌ ಮಾಡಿದ್ರಿ ಅಮ್ಮ, ಆ ಕಡೆನೆ ತಿಳ್ಕೊಂಡು. Very good, very.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ
ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಇದೀವಿ.
ಯಾಕೆ ನನಗೆ ಕಂಟೆಂಟ್ ಕೊಡ್ತಿಲ್ಲ ನೀವು?
ನೀನೇ ಹುಷಾರಿಲ್ಲ ಅಂತ ಒಳಗೆ ಹೋಗಿ ಕುತ್ಕೊಂಡಿರೋದು.
Hi allrounder.
hi Hi hi.
ಡ್ಯಾನ್ಸಿಗೆ ಸಹಿ,
ಹಾ
ಹುಷಾರಿಲ್ಲ ಅಂತ.
ಹಾಡಿಗೆ ಸಹಿ, ಆ್ಯಂಕರಿಂಗ್ ಆ್ಯಂಕರಿಂಗಿಗೂ ಸಹಿ, ಇನ್ನು ಎಲ್ಲರಿಗೂ ಕ್ಲೋಸ್ ಆಗಿ ಮಾತಾಡ್ಸೋಕ್ಕೂ ಸಹಿ, ಎಲ್ಲದ್ರಾಗೂ ಇದೆಯಾ.
ಏ ತಡೀರಿ, ಅವ್ರು ಏನೋ ಹೇಳ್ತವ್ರೆ. ಹಾ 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 yes, thank you thank you thank you.
ಒಟ್ಟಿಗೆ ನಿನ್ನ ಹೆಸರು ಆಲ್ರೌಂಡರ್ ಅಂತ, Teju allrounder.
Hi hi.
ಪತ್ರಿಕೆಯ ಬೆನ್ನಿನಲ್ಲಿ ಮಂಟಪದ ದಾರಿ ಇದೆ.
ಮಂಟಪಕ್ಕೆ ಹೋಗೋದಕ್ಕೆ ಬಸ್ಸುಗಳು ತುಂಬಾ ಇದೆ.
ಸ್ನೇಹಿತರಿಗೆ ಜಾಗರಣೆ ಜಾಗ,
ಬಂಧುಗಳಿಗೆ ಶಾಸ್ತ್ರಗಳ ಯೋಗ,
ಹೆಣ್ಣು ನೋಡೋಕೆ ಇದು ಒಳ್ಳೆ ದಿನ,
ಕೇಳೋದಕ್ಕೂ ಇದು ಒಳ್ಳೆ ದಿನ.
ಸಂಬಂಧ ನೋಡಿಕೊಂಡು ನಮ್ಮನ್ನು ಕೂಡಿಕೊಂಡು, ಸಂಬಂಧ ನೋಡಿಕೊಂಡು ನಮ್ಮನ್ನು ಕೂಡಿಕೊಂಡು ಉಂಡುಕೊಂಡು ಹೋಗ ಬನ್ನಿರಿ.
ಮಾಡ್ರಿ ಮಾಡ್ರಿ, ಕುತ್ಕೊಳ್ರಿ. ಏ ಮ್ಯಾಗಿ ಶಾಸ್ತ್ರ, ಮ್ಯಾಗಿ ಶಾಸ್ತ್ರ, ಇದ್ರಲ್ಲೇ ಮ್ಯಾಗಿ ತಿನ್ನೋದು. ಎಲ್ಲ
ನಾಚಿಕೆಬೇಕು ಹುಡುಗಿಯರೆಲ್ಲ.
ತಿಂತೀವಿ ಅಂತ.
ಹಂಗ ಹಂಗ ಹಂಗ.
ಸುಸ್ತಾಗ್ಬಿಟ್ಟಿದ್ದೀರಿ.
ಅಲ್ಲಿ ಹಿಂದಕ್ಕೆ ಹಾಕ ಕಡಿಕೆ.
ಯಾವುದು ಇದು?
ಇದು ಇಳಕಲ್ ಸೀರೆ.
ನಮ್ಮಪ್ಪ ಅವ್ರ ನಮ್ಮಪ್ಪ ಅವ್ರ ಅಜ್ಜಿ,
ಅಜ್ಜಿದು ಅಜ್ಜಿದು ತಂದೆ ತಾಯಿದು ಫಕೀರಜ್ಜಿ ಅವ್ರ ಸೀರೆ.
ನಮ್ಮಪ್ಪ ಅವ್ರ ಅಜ್ಜಿ. ಹೋ ಹೋ ಫಕೀರ್ ಅಜ್ಜಿ, ನಮ್ಮ ಮುತ್ತಜ್ಜಿ.
ಹ್ಮ್
ಯಾರು ಹಾಕಿದ್ದು?
ಅನುಷಾ.
ಅನುಷಾ ಅನುಷಾ ಸಂತೋಷ್ ಅಂತ.
ಓ ಎಷ್ಟು ರೆಡ್ ಆಗ್ಬಿಟ್ಟೈತೆ.
ಪ್ರೀತಿ ಜಾಸ್ತಿ.
ಅದಕ್ಕೆ ಬಂದಿರೋದು ಕೆಂಪಿಗೆ.
ಒಂದು ಖಾಲಿ ಕೈ ನನಗೆ ಹಚ್ಚಿಲ್ಲ, ಪ್ರೀತಿನೇ ಬಂದಿಲ್ಲ ಇನ್ನು.
ಅಯ್ಯೋ, ಪ್ರೀತಿನೇ ಇಲ್ಲ ಅನ್ಬೇಡ್ರಿ ಮತ್ತೆ.
ದುಂಡು ಮಲ್ಲಿಗೆ ತಂದ್ಕೊಡ್ಲಿಲ್ಲ ಅವನು ನಮಗೆ.
ಏ ಯಾಕೋ ತಂದ್ಕೊಟ್ಟಿಲ್ಲ ಅಪ್ಪು ದುಂಡು ಮಲ್ಲಿಗೆ ಹೂವ? ಕಳ್ಸ್ಬೇಕಲ್ಲ, ಎಲ್ಲ ಫೋನ್ ಪೇ ಮಾಡ್ರಿ, ಸೇಮ್ ನಂಬರ್. ನೀರೈತಾ ನೋಡ್ಬಿಟ್ಟು ಹಾಕ್ರಪ್ಪ. Yes, very good. O C D ಅಂದ್ರೆ ಇದು, ಆಕ್ಚುಯಲ್ ಓ ಸಿ ಡಿ ಅಂದ್ರೆ ಇದೆ. ಅರ್ಧ ಗಂಟೆಯಿಂದ ಎಲ್ಲ ಉಜ್ತವಳೆ. ಕೊಳೆ ತೋರ್ಸು ತೋರ್ಸು ತೋರ್ಸು.
ಅಲ್ಲ, ತೋರ್ಸು ತೋರ್ಸು.
ಇದು ನ್ಯಾಚುರಲ್ ಅಮ್ಮ, ಇದು ಗಿಡದಿಂದ ಬಂದಿರೋ ಕೊಳೆ, ನೀನ್ ತಿನ್ಬೋದು. ಬನ್ನಿ ಬನ್ನಿ, ಉಂಡ್ಕೊಂಡೋಗಿ.
ಬನ್ನಿ
ಏನು ಬೇಡ ಅನ್ಬೇಡ ನೇನ, ಎಲ್ಲ ಹಾಕ್ಸ್ಕ, ನಾನು ಹಾಕ್ಸ್ಕೊಂತೀನಿ.
ಹ್ಞೂ ಸರಿ ಅಪ್ಪಿ. ಅವಳು ಹಾಕ್ಸುತ್ತೆ.
ನಾನು ಹಾಕ್ಸ್ಕ ಕವರ್ ಬೇರೆ ತಂದಿದ್ಯಲ್ಲೇ ಮನೆಯಿಂದ ಯಶು. ನೋಡಿ ಫ್ರೆಂಡ್ಸ್, ಕವರ್ ತಂದಿದ್ದಾಳೆ ಹಾಕೊಂಡು ಹೋಗಕ್ಕೆ.
ನೀನದು ನಮ್ ನಮ್ದೇ ಮದುವೆ, ನಾವೇ ಕವರ್ ತರಬೇಕು.
ನಿಂದೆಲ್ಲ ಕವರು ಬಿಸಾಕ್ಬಿಟ್ಟ.
ನಂಗೆ ಬಿಸಾಕ್ಬಿಟ್ಟು.
ಎಲ್ಲಿ ಯಶು ಇದು ಎಷ್ಟು ಚೆನ್ನಾಗೈತೆ. ಹೆಂಗೈತೆ ಊಟ? ಹಾಂ, ನಾವೆಲ್ಲ ತಿಂದ್ರು. ಓಯ್, ಇವತ್ತೇ ತಿಂತೀಯ ಹೆಂಗೆ?
ಹೂನೆ ಇದಕ್ಕೆ ಹಪ್ಳ ಬೇಕು.
ಅಲ್ಲಿ ತಡ ಕೇಳಿದೆ. Thanks ಅಪ್ಪಿ.
ಹ್ಞೂ ಬಿಡು ಸರ್.
ಕೊಡು.
ತೆಳ್ಳಗರ ಆಗು ಅಂತ ಹೇಳ್ದೆ.
ತೆಳ್ಳಗ್ ಯಾಕೆ ಆಗ್ಬೇಕು?
ಅಯ್ಯೋ,
ಹಾ,
ಹ್ಞೂ ಆಮೇಲೆ
ಸೇಬೆ ಹಣ್ಣು ತಿನ್ಬೇಕು.
ತೆಳ್ಳಗಾಗಕ್ಕ?
ಇದನ್ನು ದಾಳಂಬ್ರಿ ಹಣ್ಣು ತಿನ್ನಕ್ಕೆ.
ಅದೇ ನೀನೇನ್ ತೆಳ್ಳಗಿದಿ?
ಹ್ಞೂ, ತೆಳ್ಳಗದವು ನಾವು ದಪ್ಪ ಇಲ್ಲ ತಾಯಿ. ಹ್ಞೂ,
ನಾನು ಸ್ಲಿಮ್, I am slim.
ಕಾರಣ ಕೊಡಿ.
ನಮ್ಮ ಅಣ್ಣ ಹೆಂಗಿದ್ ನೋಡಿ ತೆಳ್ಳಗ.
ಹ್ಮ್
ಈಗ ಅಣ್ಣನ ಹೆಂಡ್ತಿ ನಾನು ಸಣ್ಣ ಇದ್ನೇನು?
ಹಾ, ನಮ್ಮ ಅಮ್ಮನೂ ದಪ್ಪ ಇಲ್ವಾ?
ನಮ್ಮ ಮಕ್ಕಳು ಹಂಗಿರ್ತಾರೆ.
ನೀನು ದಪ್ಪ, ನೀನು ವಾಕ್ ಮಾಡು.
ಹ್ಞೂ, ವಾಕ್ ಮಾಡ್ಬೇಕು, ವಾಕ್.
ಇಲ್ಲಪ್ಪ, ನಾ ಮಾಡಲ್ಲ. ಹ್ಞೂ ಅಲ್ಲ, ಹ್ಞೂ ಸಣ್ಣ ಹುಡುಗಿ ಅದು.
ಏ, ಯಾರು ಹಾಕಿದ್ದಿದ್ದು?
ನಾನು ಹಾಕೊಂಡಿರೋದು.
ನೀವೇ ಹಾಕೊಂಡ್ರ?
ಇವರಿಗೆ ಕರೀರಿ ಅಂತ ಅವಳು
ಏ, ನನ್ನ ಮದ್ವೆಗೆ ಹುಡುಗ ಕರೆಸೋದು ಹಾಕಿಸ್ಕೊಳಕ್ಕೆ.
ಹ್ಞೂ, ಯಾರು ಬಿಡಂತ ನಾವು ಬಿಟ್ಟು ತಗೊಳವ.
ಹ್ಞೂ, ಬರ್ರಿ.
ಬರೀ ಮುಂದ್ರಕ್ಲೆ ಬಿಟ್ಟು ನಾವು.
ನೋಡಿ, ಅಲ್ಲ ಇವ್ರೇ, ಅಲ್ಲ ಇವ್ರೇ ಮ್ಯಾಗಿ ಶಾಸ್ತ್ರ ಮಾಡ್ಕೊಂಡವ್ರು.
ಅಲ್ಲ.
ಏಯ್,
ಈಗ ನಮ್ದು ಇರೋದು
ಇಲ್ಲಿ ಇಲ್ಲಿ ಈ ಕ್ಯಾಮ್ರಾ.
ಸದ್ದಲೇ ಪರಾಕ್ ಏಯ್, ಸದ್ದಲೇ ಪರಾಕ್ ಅಂತಂದು ಹೇಳಿ, ಹೆಸರು ಹೇಳ ಹೇಳೇ.
ಅಯ್ಯೋ, ರಾಣೆಬೆನ್ನೂರ್ ಕಡೆಗೆ ಬಹಳ ಶಿವಮೊಗ್ಗ ಕುದುರೆ ಅರಿವಿಲ್ಲ. ಸದ್ದಲೆ ಪರಕ್ ಅಂತ ಹೇಳು.
ನಾನು ಹೇಳ್ತೀನಿ.
ಸದ್ದಲೆ ಪರಕ್ ಮಂಜು.
ಅಪ್ಪು ಕುತ್ಕಲ್ಲಿ, ಅಪ್ಪು ಕುತ್ಕಲ್ಲಿ, ಏನಾಗಲ್ಲ. ಸರಿಗ ಹಚ್ಚಕ್ ಬಿಡ್ಲಿಲ್ಲ ನಾವು.
ನೋಡಿಲಿ, ನಾನು ಅದಕ್ಕೆ ಕುಂತಿರೋದು.
ಬೆಳಗ್ಗೆ ಮೇಡಮ್, ಬೆಳಗ್ಗೆ.
ಮೇಲೆತ್ತು ಹತ್ತು ಗಡ ಇಸ್ಕೊಂಡ್ಬಂದಿತ್ತು.
Vijay Kumar auditor, assistant director.
ಹಾ, ಈಗ ಕರೆಕ್ಟಾಗಿ ಹೇಳಿದ್ರಿ, ಈಗ
ಆಯ್ತಾ?
ಅಲ್ಲ, ಹಂಗೆ ಪ್ಲಸ್ ನಿವೃತ್ತಿ.
ಫಸ್ಟಿಗೆ ಹಚ್ಚಂಡೆ ಚೆನ್ನಾಗಿ ಹಚ್ಬೇಕಾಗಿತ್ತು.
ಮೇಡಮ್, ಸ್ವಲ್ಪ ಸೈಡಿಗೆ ಬನ್ನಿ ಸರ್.
ಹಚ್ಕೊಡ್ಬೇಕು ನಮಗೆ.
ಬರ್ಬೇಕಂತ ಅವ್ರ ಚಿಕ್ಕಮ್ಮಗೂ ಕರ್ಬ.
ಒಡ್ಪೇಳ್ರಿ.
ಸಜ್ಜಿ ರೊಟ್ಟಿ ಸುಟ್ಟೇನಿ, ಸಜ್ಜಾಗ ಊಟ ಮಾಡಂದ್ರೆ ವೆಜ್ ಫ್ರೈಡ್ ರೈಸ್ ಮಾಡ್ತಾರೆ ಕೊಟ್ರೇಶ್.
ಅಂಕಲ್ ಸರ್, ಆ ಕಡೆ
ಎಲ್ಲ ಅವ್ನು ನೋಡ್ತಿರೋದು.
ಸರ್, ತಡಿ ಮೇಡಮ್, ತಡಿ ಸರ್, ಹಚ್ಬಿಡ್ಲಿ ಸರ್, ಹಚ್ಬಿಡಿ ಸರ್.
ನಾವ್ ಹೇಳೋದೇ.
ಸ್ವಲ್ಪ ಟರ್ನ್ ಆಗಿ.
ಬಾರಂಟಿ. ಸಾಕು.
ತಕೊಂಡಿಲ್ಲ, ಅಷ್ಟು ಶಾಂತ.
ಸಾಕು ಸಾಕು.
ಮುಖ ಕಿವಿ ಗಿವಿ ಎಲ್ಲ ಯಾಕೆ ಹಾಕ್ತೀರ?
ಹಚ್ಬಿಟ್ರಾ?
ಇನ್ನೊಂದ್ಸತಿ, ಇನ್ನೊಂದ್ಸತಿ, ಜಲ್ದಿ ಇನ್ನೊಂದ್ಸತಿ. Two, three, go.
ನೋಡಿ, ನಿನ್ ಕೈಗೆ ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ. ಹ್ಮ್. ಹ್ಮ್. ಮಂಗರಿ ಏನಾಯ್ತಪ್ಪ? ಓ, ಮೆಹಂದಿ ಡ್ರೈ ಆಗಿದೆ ಅಂದ. ಕಲ್ ಏ ಕನ್ನಡಕ ಇಟ್ಕೊಳ್ಳಜ್ಜಿ, ಚಂದ. ನನ್ನ ಉಜಾಡ ನೋಡಿ, ಇದು ಜೋಶು.
ಹ್ಮ್.
ಹುಡುಗೆ ಹೂ ಹಾಕಂತಿರಲ್ಲ, ಅದ್ರ ಬದ್ಲಿ ಆ ಕಡೆ ಹೂ ಹಾಕಂತಾರ ಇಲ್ಲಿ ಮುಂದ್ಗಡೆ.
ಹಾ. ಹಾ, ತಿನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.